ಸರ್, ನಾನು ಚುನಾವಣೆಗಿಂತ ಮುಂಚೆ ಸುಧಾಕರ್ ಅವರು ಒಂದು ಬಹಿರಂಗ ಸವಾಲ್.
ಓಕೆ, ಹಾಂ.
ಹಲೋ.
ಹಾಂ, ಕೇಳಿಸ್ತದೆ, ಹೇಳಿ ಸರ್.
ಏನು ಅಂದ್ರೆ, ತಾವು ಸವಾಲ್ ಸ್ವೀಕರಿಸಿದ್ರೆ ನಾನು ಸವಾಲ್ ಸ್ವೀಕರಿಸ್ತೀನಿ ಅಂತ.
ಹಾಂ
ಇದು TV9 channel ಪ್ರಸಾರ ಆಗಿದೆ. ಅವ್ರು ಸವಾಲ್ ಸ್ವೀಕರಿಸಿ ಅಂತ ಮಾಧ್ಯಮದವ್ರು ಕೇಳಿದ್ರು, ಅವ್ರು ಸ್ವೀಕರಿಸಿಲ್ಲ. ಬಟ್ ನಾನು ಈಗೂ ಸಿದ್ಧ ಇದ್ದೀನಿ. ನನ್ನ ಮಾತ್ಮೇಲೆ ನಾನು ನಿಲ್ತೀನಿ.
ಓಕೆ.
ಅವರು ಈಗ MP ರಾಜೀನಾಮೆ ಕೊಡ್ಲಿ, ನಾನು MLA ರಾಜೀನಾಮೆ ಕೊಡ್ತೀನಿ, ಇಬ್ರು ಎಲೆಕ್ಷನ್ಗೆ ಹೋಗ್ತೀವಿ.
ಹ್ಮ್ ಹ್ಮ್
ನನ್ನ ಮಾತು ತಪ್ಪಲ್ಲ. ನಾನು ಪದೇ ಪದೇ ಸವಾಲ್ ಹಾಕಿದ್ರು ಅವ್ರು ಸ್ವೀಕರಿಸಿಲ್ಲ.
ಹ್ಮ್
ಅವ್ರು ಸ್ವೀಕರಿಸಿಲ್ಲ, ಅದು ಅವ್ರ ತಪ್ಪು.
ಓಕೆ.
ಮತ್ತೆ ಈಗಲೂ ನಾನು ಹೋಗ್ತಿಲ್ಲ. ಬಟ್ ಇಷ್ಟ ಆಯ್ತು. ನಿನ್ನೆ ಅವ್ರ ಕಾರ್ಯಕರ್ತರು ಸಿಕ್ಕಾಪಟ್ಟೆ ದಾಂಧಲೆ ಮಾಡಿ, ನಮ್ಮ ಕೆಲವರು ಕಾಕಲ್ ಚಿಂತೆಯಲ್ಲಿ ನಾರಾಯಣ ಸ್ವಾಮಿ ಅಂತಿದ್ದಾರೆ, ಅವ್ರ ಮನೆ ಮೇಲೆ ಕಲ್ಲು ಹಾಕಿದ್ದಾರೆ. ನನ್ನ ಮನೆ ಮೇಲೆ, ಚಿಕ್ಕಬಳ್ಳಾಪುರದಲ್ಲಿ ನನ್ನ ಮನೆ ಇದೆ, ನಾನು ವಾರಕ್ಕೆ 2-3 ದಿನ ಉಳಿತೀನಿ ಅಲ್ಲಿ.
ಓಕೆ.
ಅಲ್ಲಿ ಕಲ್ಲು ತೂರಾಟ ಮಾಡಿದ್ದಾರೆ, ಗಾಜೆಲ್ಲ ಪುಡಿಯಾಗಿದೆ, 2 ಕಲ್ಲು ಮನೆ ಒಳಗೆ ಬಿದ್ದಿದೆ.
ಹ್ಮ್ ಹ್ಮ್
ಎಲ್ಲ ತೆಗಿಸ್ತಾ ಇದೀವಿ. ಇದು ದ್ವೇಷ ರಾಜಕಾರಣ ಮತ್ತೆ ಸ್ಟಾರ್ಟ್ ಆಗ್ತಿದೆ ಚಿಕ್ಕಬಳ್ಳಾಪುರದಲ್ಲಿ ಅಂತ.
ಓಕೆ. ಹಾಂ.
ಒಂದು ವರ್ಷದಿಂದ ನೆಮ್ಮದಿಯಾಗಿದ್ವಿ. ಬಟ್ ಸುಧಾಕರ್ ಅವ್ರಿಗೂ ಸುಧಾಕರ್ ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರ ನಮ್ದಿದೆ. ಜಾಸ್ತಿ ಬಾಲ ಬಿಚ್ಚಿದ್ರೆ ಎಡೆಮುರಿ ಕಟ್ಟಬೇಕಾಗತ್ತೆ. ನಾವು ಓಕೆ ಸೆಲೆಬ್ರೇಟ್ ಮಾಡ್ಲಿ. ನೋಡಿ, ನೆನ್ನೆ 144 ಇದ್ರೆ ಆ ನಾಗಾರ್ಜುನ ಕಾಲೇಜಿಂದ ಒಂದು 500 ಜನ ರೋಡ್ಗಳಲ್ಲಿ ಎರ್ರ ಬೆರ್ರಿ ಡ್ರೈವ್ ಮಾಡ್ಕೊಂಡು ಬಂದಿದ್ದಾರೆ. 144 ಅಲ್ಲಿ ರೋಡ್ ಶೋ ಮಾಡ್ತಾರೆ ಯಾರಾದ್ರು?
ಹ್ಮ್ ಹ್ಮ್ ಹ್ಮ್
ಅಷ್ಟು ದೂರ ಮಾಡ್ತಾರ?
ಹ್ಮ್ ಹ್ಮ್
144 ಹಾಕಿದಾಗ ಒಂದು 3ರಿಂದ 4 ಕಿಲೋಮೀಟರ್ ರೋಡ್ ಶೋ ಮಾಡಿ ಇದ್ದಾಗ ಯಾರೇನ್ ಮಾಡಕ್ಕಾಗತ್ತೆ? ಇದು ಇಮಿಡಿಯೇಟ್ ಆಗಿ ಹಿಂಗೆ ಲಾ ಅಂಡ್ ಆರ್ಡರ್ ಕೈಗೆ ತಗೊಂಡ್ರೆ ಅವರ ಕಾರ್ಯಕರ್ತರು ಯಾರೇನ್ ಮಾಡಕ್ಕಾಗುತ್ತೆ?
ಹ್ಮ್ ಹ್ಮ್
ಇಷ್ಟಾಗಿದೆ. ನಾನು ಹೇಳೋದು ಇಷ್ಟೇ, ನಾನು ಕೊಟ್ಟಿರೋ ಮಾತಿಗೆ ನಾನು ಹಿಂದೆ ಹೋಗುವ ಮನುಷ್ಯ ಅಲ್ಲ. ನಾನು ಪದೇ ಪದೇ ಸವಾಲ್ ಹಾಕಿದ್ರು ಸ್ವೀಕರಿಸಿಲ್ಲ, ಅದು ನಿಮ್ ತಪ್ಪು. ಈಗ ನಾವು MP ಆಗಿದ್ದೀರಾ, ನಾನು MLA ಆಗಿದ್ದೀನಿ. Still I am ready. ನೀವು ನಾಳೆ ರಾಜೀನಾಮೆ ಪತ್ರ ನೀವು ಕೊಡಿ, ನೀವು ಕೊಟ್ಟಿದ್ದು 5 ನಿಮಿಷಕ್ಕೆ ನಾನು ಕೊಡ್ತೀನಿ.
ಓಕೆ.
ನೀವು MLA MP ಆಗಿ ಸ್ಪರ್ಧಿಸಿ, ನಾನು MLA MP ಆಗಿ ಹಾಕ್ತೀನಿ, ನೋಡೋಣ ಜನಾದೇಶ. ಸರ್, ಪ್ರದೀಪ್ ಈಶ್ವರ್ ಅಖಾಡದಲ್ಲಿ ಇದ್ದಿದ್ರೆ ಗೇಮ್ ಡಿಫ್ರೆಂಟ್.
ಹ್ಮ್
ಗೇಮ್ ಡಿಫ್ರೆಂಟ್. ಇಲ್ಲಿ ಪಾಪ ರಕ್ಷಾರಾಮಯ್ಯ ಅವರು, ಸೀತಾರಾಮ್ ಅವರು ಒಳ್ಳೆ ಕುಟುಂಬ, ಒಂದು OBC ಕುಟುಂಬ. ಲೋಕಲ್ ಅಲ್ಲಿ ಕೆಲವರು ಸರ್ ಪಾಪ ಅವ್ರ ಹಿಂದೆ ಇದ್ದವ್ರೆ ಅವ್ರಿಗೆ ಬೆನ್ನು ಚೂರಿ ಹಾಕ್ಬಿಟ್ರು.
ಓಕೆ. ಹ್ಮ್ ಹ್ಮ್
ನಾನು ಹೇಳಿದೆ, ಚಿಕ್ಕಬಳ್ಳಾಪುರ ರಾಜಕಾರಣ ಸ್ವಂತ ರಾಜಕಾರಣ ಮಾಡಬೇಕು. ಇಲ್ಲಿ ಕೆಲವು ಲೀಡರ್ಗಳ ಹಿಂದೆ ಹೋದವರೆಲ್ಲ ಸರ್ವನಾಶ ಆಗೋಗಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ ಚರಿತ್ರೆ ಹೇಳುತ್ತದು.
ಹ್ಮ್ ಹ್ಮ್
ನಾನು ಆ ಚರಿತ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಕ್ಕೆ ಸುಧಾಕರ್ನ ಸೋಲಿಸಿದೆ.
ಹ್ಮ್
ನಿಮ್ ಜೊತೆನೆ ಇದ್ದು ಬೆನ್ನು ಚೂರಿ ಹಾಕ್ತಾರೆ, ಅವ್ರನ್ನ ನಂಬಬೇಡಿ ಅಂತ ಇವ್ರಿಗೆ ಮಗು ಹೇಳ್ದಂಗೆ ಹೇಳ್ದೆ.
ಹ್ಮ್ ಹ್ಮ್
ಆದ್ರೆ ಇವ್ರು ಕೇಳಲಿಲ್ಲ.
ಓಕೆ. ಹ್ಮ್ ಹ್ಮ್
ಇವತ್ತು ಸೋಲಕ್ಕೆ ಅದೇ ಕಾರಣ ಆಯ್ತು.
ಓಕೆ.
ನೋಡಿ, ಇವತ್ತು ಯಾರು ಇವ್ರ ಸುತ್ತು ಲೀಡರ್ಗಳು ಅಂತ ಓಡಾಡ್ತಿದ್ರು, ಒಬ್ಬನ ಬೂತಲ್ಲೂ ಲೀಡ್ ಬಂದಿಲ್ಲ.
ಹಾ ಓಕೆ. ಹ್ಮ್
ಅವರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಲೀಡರ್ಗಳು ಅಂತ ಬಿಲ್ಡಪ್ಗಳು ತಗೊಂತಿದ್ರು.
ಹ್ಮ್ ಹ್ಮ್
ಅವ್ರ ಬೂತಲ್ಲೇ ಸುಧಾಕರ್ ಡಬಲ್ ಮೆಜಾರಿಟಿ ಹೋಗಿದೆ.
ಓಕೆ.
ನೀವೇನಂತೀರಾ?
ಹ್ಮ್ ಹ್ಮ್
ಇದು ಸೀತಾರಾಮಣ್ಣವ್ರಿಗೆ, ರಕ್ಷಾರಾಮಯ್ಯ ಅವ್ರಿಗೆ ರಾಜಕೀಯ ಗೊತ್ತಿಲ್ಲ ಪಾಪ.
ಓಕೆ.
ನನ್ ಮಗುಗೆ ಹೇಳ್ದಂಗೆ ಹೇಳ್ದೆ, ಅಣ್ಣ ಚಿಕ್ಕಬಳ್ಳಾಪುರ ರಾಜಕಾರಣದಲ್ಲಿ ಸೋಲಿಸ್ಬಿಡ್ತಾರೆ, ನೀವ್ ಯಾವನ್ನು ನಂಬೇಡಿ, ನಿಯತ್ತಾಗಿರೋ ಕೆಲವ್ರು ನಂಬಿ, ಆದ್ರೆ ನಿನ್ ಸುತ್ತೂ ಇರೋರು, ಬರ್ತಾ ಇರೋರು, ಡೈಲಿ ನಿಮ್ಮ ಹತ್ರ ಬಂದು ಕಾಸಿಸ್ಕೊಳ್ಳೋರು, ನಿಮಗ್ ಮಾತುಗಳು ಹೇಳೋರು, ನಿಮ್ಮನ್ನ ಹೊಗಳೋರು, ಇವರೆಲ್ಲರೂ ಬೆನ್ನು ಚೂರಿ ಆಗ್ತಾರೆ ಅಂದೆ.
ಹ್ಮ್ ಹ್ಮ್
ನಾನು ರಾಜಕಾರಣ ಕೊಸಬ, ನಿನ್ಗೆ ಗೊತ್ತಾಗಲ್ಲ ಪ್ರದೀಪ್ ಅಂತಾರೆ.
ಹ್ಮ್ ಹ್ಮ್
ಸರಿ ಬಿಡಿ ಅಂತ ನಾನು ಸುಮ್ನೆ ಆಗ್ತೀನಿ.
ಓಕೆ. ಹ್ಮ್
ನಾನು ಹೇಳ್ದೆ, ನನ್ನ ಸುಧಾಕರ್ನ ಸೋಲ್ಸಿರೋ ನಾನು, ನನಗ್ ಗೊತ್ತು ಇನ್ನೊಂದ್ಸಲ ಹೆಂಗ್ ಸೋಲ್ಸ್ಬೇಕು ಅಂತ.
ಹ್ಮ್
ಆದ್ರೆ ಒಂದು ನನ್ನ ಸ್ಟ್ರಾಟಜಿನ ಅವ್ರು ಕೇಳಿ.